ಆರ್ ಎಸ್ ಎಸ್ ವಿರುದ್ಧ ಯುವ ಕಾಂಗ್ರೆಸ್ ಪ್ರತಿಭಟನೆ. ಆರ್ ಎಸ್ ಎಸ್ ಪ್ರತಿಕೃತಿ ಸುಟ್ಟು ಆಕ್ರೋಶ. ಚಾಮರಾಜನಗರ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ದೂರವಾಣಿಯಲ್ಲಿ ಅಸಭ್ಯವಾಗಿ ನಿಂದನೆ. ಇದನ್ನ ಖಂಡಿಸಿ ಆರ್ಎಸ್ಎಸ್ ಸಂಘಟನೆಯನ್ನು ನಿಷೇಧಿಸಬೇಕು ಎಂದು ಆಗ್ರಹಿಸಿ ಯುವ ಕಾಂಗ್ರೆಸ್ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಚಾಮರಾಜೇಶ್ವರ ಉದ್ಯಾನವನ ಮುಂಭಾಗದಲ್ಲಿ ಯುವ ಕಾಂಗ್ರೆಸ್ ಅಧ್ಯಕ್ಷ ಸಿ ಯೋಗೇಂದ್ರ ಅವರ ನೇತೃತ್ವದಲ್ಲಿ ಸಮಾವೇಶಗೊಂಡ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆ ಹೊರಟು ಭುವನೇಶ್ವರಿ ವೃತ್ತಕ್ಕೆ ತೆರಳಿ ಅಲ್ಲಿ ಮಾನವ ಸರಪಳಿ ರಚಿಸಿ ಆರ್ಎಸ್ಎಸ್ ಪ್ರತಿಕೃತಿಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ದೇಶ ವಿರೋಧಿ ಸಂಘಟನೆ ಆರ್ಎಸ್ಎಸ್ ಬ್ಯಾನ್ ಮಾಡಬೇಕು ಎಂದು ಒತ್ತಾಯಿಸಲಾಯಿತು. ಇನ್ನು ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಯುವ ಕಾಂಗ್ರೆಸ್ ಅಧ್ಯಕ್ಷ ಸಿ ಯೋಗೇಂದ್ರ ಮಾತನಾಡಿ, ಕೆಪಿಸಿಸಿ ಆದೇಶದ ಮೇರೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ದೂರವಾಣಿ ಮೂಲಕ ಅಸಭ್ಯವಾಗಿ ನಿಂದನೆ ಮಾಡುವುದನ್ನು ಖಂಡಿಸಿ ಹಾಗೂ ಆರ್ಎಸ್ಎಸ್ ಸಂಘಟನೆಯನ್ನ ನಿಷೇಧಿಸಬೇಕು ಎಂದು ಆಗ್ರಹಿಸಿ ನಗರದಲ್ಲಿ ಯುವ ಕಾಂಗ್ರೆಸ್ ಯುವ ಘಟಕದ ಪ್ರತಿಭಟನೆ ನಡೆಸಲಾಗುವುದು. ದೇಶ ವಿರೋಧಿ ಸಂಘಟನೆ ಆರ್ಎಸ್ಎಸ್ ಬ್ಯಾನ್ ಮಾಡಬೇಕು, ಮನುವಾದಿ ಸಂಘಟನೆ ನಿಷೇಧ ಮಾಡಿ, ಸಚಿವರ ವಿರುದ್ಧ ವಿನಾಕಾರಣ ಅಸಭ್ಯವಾಗಿ ಅವಾಚ್ಯವಾಗಿ ನಿಂದನೆ ಮಾಡಿದ ವ್ಯಕ್ತಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಏನೋ ದೇಶದಲ್ಲಿ ಆರ್ಎಸ್ಎಸ್ ಎಂಬುದು ನಿರಂತರವಾಗಿ ದೇಶ ವಿರೋಧಿ ಕೃತ್ಯದಲ್ಲಿ ತೊಡಗಿದೆ. ಇದು ಕೋಮುವಾದದ ಮೂಲಕ ಜನರಲ್ಲಿ ಅಸಮಾನತೆ ಸೃಷ್ಟಿ ಮಾಡುತ್ತಿದೆ. ಇಂತಹ ಕಾರ್ಯ ಮಾಡುತ್ತಿರುವ ಆರ್ಎಸ್ಎಸ್ ಚಟುವಟಿಕೆ ಸರ್ಕಾರಿ ಸ್ಥಳದಲ್ಲಿ ಬೇಡ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗೆ ಪತ್ರ ಬರೆದಿದ್ದಾರೆ. ಆದರೆ ಮನುವಾದಿ ವ್ಯಕ್ತಿಯೊಬ್ಬ ಸಚಿವರಿಗೆ ಇಲ್ಲಸಲ್ಲದ ಮಾತನಾಡಿದ್ದಾನೆ. ಕೂಡಲೇ ಆತನ ವಿರುದ್ಧ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಯುವ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷರಾದ ಸೈಯದ್ ಮುಸಾಯಿಬ್ ಮತ್ತು ಚಂದನ ಪುಟ್ಟಬುದ್ದಿ, ಇಸ್ಮಾಯಿಲ್, ಎನ್ಎಸ್ಯುಐ ಜಿಲ್ಲಾಧ್ಯಕ್ಷ ಮೋಹನ್ ನಗು, ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಅಕ್ಷಯ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಶ್ವ, ಸಚಿನ್ ಮತ್ತು ಶಶಾಂಕ್, ನವೀನ್ ಮತ್ತು ನಲ್ಲೂರು ಮನೋಜ್, ಅನಂತ್ ಅಪ್ಪು ಇತರರು ಭಾಗವಹಿಸಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, NKS TV, ಚಾಮರಾಜನಗರ.
ಏನು ನಮ್ಮ ರಾಜ್ಯ ಸಚಿವರಾದಂತಹ ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಹಾಗೂ I T B T ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಏನು ಅವರು ಆರ್ ಎಸ್ ಎಸ್ ನ ಬ್ಯಾನ್ ನ ವಿಚಾರವಾಗಿ ಅವರು ನೀಡಿದಂತಹ ದೇವಸ್ಥಾನ ಆವರಣಗಳಾಗಿರ್ಬೋದು, ಪಬ್ಲಿಕ್ ಪ್ಲೇಸ್ಗಳಾಗಿರ್ಬೋದು, ಶಾಲಾ ಆವರಣಗಳಿರ್ಬೋದು ಆಗಿರ್ಬೋದು, ಆ ಸುತ್ತಮುತ್ತ ಆರ್ ಎಸ್ ಎಸ್ ನ ಚಟುವಟಿಕೆಗಳನ್ನ ನಿಷೇಧಿಸಬೇಕಾಗಿ ಅಂತ ನಿಷೇಧಿಸಬೇಕು ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರು ಕೋರಿಕೆಯನ್ನ ನೀಡಿದ್ರು. ಇದರ ವಿಚಾರವಾಗಿ ಆರ್ ಎಸ್ ಎಸ್ ನ ಗೂಂಡಾಗಳು ನಮ್ಮ ಸಚಿವರಿಗೆ ದೂರವಾಣಿ ಕರೆಗಳು ಹಾಗೂ ಸಿಕ್ಕ ಸಿಕ್ಕಲ್ಲಿ ಬೆದರಿಕೆ ಕರೆಗಳು ಬೆದರಿಕೆಯನ್ನ ನೀಡ್ತಾ ನೀಡಿರುವಂತ ವಿಚಾರವಾಗಿ ನಮ್ಮ ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರು ನಮ್ಮ ರಾಜ್ಯಾದ್ಯಂತ ಇವತ್ತು ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿ ಪ್ರತಿಭಟನೆಯನ್ನ ಮಾಡಿ ಅಂತ ನಿರ್ದೇಶನ ನೀಡಿದ್ದಾರೆ. ಏನೋ ನಮ್ಮ ಇತ್ತೀಚಿನ ದಿನ ದಿನಗಳಲ್ಲಿ ನಾವು ಕಾಣ್ತಾ ಇದ್ದೀವಿ, ಎಲ್ಲಾ ಕಡೆ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಆರ್ ಎಸ್ ಎಸ್ ನವರು ದೊಣ್ಣೆ ಹಿಡ್ಕೊಂಡು ಆಕ್ರಮಣಕಾರಿಯಾಗಿ ಓಡಾಡೋದು ನಮ್ಮ ಯುವ ಜನತೆ ಮೇಲೆ ಇತ್ತೀಚೆಗೆ ಪರಿಣಾಮ ಬೀರ್ತಾ ಇದೆ. ಇದನ್ನ ನಿಷೇಧಿಸಬೇಕು ಅಂತ ಹೇಳಿ ನಮ್ಮ ಸಚಿವರು ಕೋರಿಕೆಯನ್ನು ನೀಡಿದ್ದಾರೆ. ಅವರೇನು ಆರ್ ಎಸ್ ಎಸ್ ಸಂಪೂರ್ಣ ಬ್ಯಾನ್ ಮಾಡಬೇಕು ಅಂತ ಹೇಳಿರಲಿಲ್ಲ. ಈಗ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಯುವಕರು ಬ್ಯಾನ್ ಮಾಡಬೇಕು ಅಂತಾನೆ ನಾವೆಲ್ಲ ಹೋರಾಟ ಮಾಡ್ತೀವಿ. ಇವತ್ತಿಂದ ಸ್ಟಾರ್ಟ್ ಮಾಡಿದೀವಿ, ಮುಂದೆ ಬ್ಯಾನ್ ಆಗೋವರೆಗೂ ನಾವು ಇದನ್ನ ನಿಲ್ ಹೋರಾಟವನ್ನ ನಿಲ್ಸಲ್ಲ ಅಂತ ಹೇಳಕ್ ಇಷ್ಟಪಡ್ತೀವಿ. ಈಗಾಗಲೇ ದೂರವಾಣಿ ಕರೆ ಮಾಡಿದ್ದಂತಹ ಆ ಆರ್ ಎಸ್ ಎಸ್ ಗೂಂಡನ್ನ ಅಲ್ಲಿ ಬಂಧಿಸಲಾಗಿದೆ. ಇನ್ನು ಮುಂದೆ ಇದೇ ರೀತಿ ಮುಂದುವರೆದ್ರೆ ನಮ್ಮ ಯುವ ಕಾಂಗ್ರೆಸ್ನವರು ಹಾಗೂ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಏನೋ ಈ ಆರ್ ಎಸ್ ಎಸ್ ಅವರು ದಲಿತರು ದಲಿತರನ್ನ ಕೀಳ ಕಾಣ್ತಾ ಇದ್ದಾರೆ, ದಲಿಗಳನ್ನ ನೀಡ್ತಾ ಇದ್ದಾರೆ. ಬಿಜೆಪಿ ವಿರೋಧ ಪಕ್ಷ ನಾಯಕರಾಗಿರೋ ನಾಯಕರ ಕೈಯಲ್ಲಿ ಅವರು ಒಬ್ರು ದಲಿತರು, ಅವರು R S S R S ಅಂತೇಳಿ ಅವರ ತಲೆ ಮೇಲೆ ಚಪ್ಪಲಿಯನ್ನ ಒರೆಸಿದ್ರ ಬಿಜೆಪಿ ಸಂಸ್ಕೃತಿಯನ್ನ ಅದನ್ನ ಹೇಳ್ತದೆ. ನಮ್ಮ ಈ ಹೋರಾಟ ಇನ್ನ ಉಗ್ರವಾಗಿ ಎಲ್ಲ ರಾಜ್ಯಾದ್ಯಂತ ನಡೆಸ್ತೀವಿ. ಆರ್ ಎಸ್ ಎಸ್ ಗೂಂಡಾಗಳನ್ನ ಇನ್ನು ಯಾರೇ ಇದಾರ ಬಂಧಿಸೋರ್ಗು ನಾವು ನಿಲ್ಸಲ್ಲ ಅಂತ ಹೇಳಿ ಹೇಳಕ್ ಇಷ್ಟ.